ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೋತೀವಿ. ಇಲ್ಲಿ ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಈವ್ನಿಂಗಿಂದ ಅಂತಂದ್ರೆ ನಾನು ಇವತ್ತು ಅಲ್ಲ ದೇವ್ರ ಗುಡಿಗೆ ಹೋಗ್ಬೇಕಾಗಿತ್ತಲ್ಲ, ಹೀಗಾಗಿ ಖುಷಿನೂ ರೆಡಿ ಮಾಡಿಬಿಟ್ಟು ನಾನು ರೆಡಿ ಆಗತ್ತೀನಿ. ಖುಷಿನ ಫಸ್ಟ್ ರೆಡಿ ಮಾಡ್ತೀನಿ, ಅದಾದಮೇಲೆ ನಾನು ರೆಡಿ ಆಗ್ತೀನಿ. ನಮ್ಮ ಮನೆಯವರು ರೆಡಿ ಆದ್ಮ್ಯಾಗ ಕಾಲ್ ಮಾಡಂತ ಹೇಳ್ಯಾರ ನೋಡ್ರಿ. ರೆಡಿ ಆದ್ಮ್ಯಾಗ ಕಾಲ್ ಮಾಡಂತ ಹೇಳಿದಾರಲ್ಲ, ನಾವು ಫಸ್ಟ್ ರೆಡಿ ಆಗ್ತೀವಿ, ಅದಾದಮೇಲೆ ಅವ್ರಿಗೆ ಕಾಲ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅವರ ಮುಂಚೆಗೆ ಏನಾರ ಬಂದುಬಿಟ್ರಂದ್ರೆ ನಿಂಗೆ ಆವಾಗ ರೆಡಿ ಆಗಂದಿದ್ದೆ, ಮೊದಲು ಲೇಟ್ ಮಾಡ್ತೀನಿ ಅಂತಂದು ಬೈಕೊಂಡ್ ಕುಂತ್ಬಿಟ್ಟಿರ್ತಾರೆ. ಹೀಗಾಗಿ ಫಸ್ಟ್ ನಾವು ರೆಡಿ ಆಗ್ತೀವಿ, ಅದಾದ್ಮೇಲೆ ಕಾಲ್ ಮಾಡ್ತೇನೆ ನಾ ಅವರಿಗೆ. ಅವ್ರು ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಮನೆಯಿಂದ ನಾನು, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಹಸ್ಬೆಂಡ್ ತಮ್ಮ ಮತ್ತು ಖುಷಿ ನಾಲ್ಕು ಜನನೂ ಹೋಗ್ತೀವಿ. ಅಲ್ಲಿ ಹೋದ್ಮ್ಯಾಗ ಮಮ್ಮಿಗೆ ಕೆಲಸ ಮುಗಿಸ್ಬಿಟ್ಟು ಅಲ್ಲೇ ನಿಂತಿರ್ತೀನಿ ಬಾ ಅಂತ ಹೇಳಿದಾರೆ. ಅಲ್ಲಿ ಹೋಗಿ ಮಮ್ಮಿನೂ ಕರ್ಕೊಂಡು ಹೋಗ್ಬೇಕು ನಾವು. ಇವಾಗ ಖುಷಿ ತಂದೇನೇ ಅರ್ಬಿ ಹಾಕೋಬೇಕಲ್ಲ, ಅದನ್ನ ನೋಡ್ಕೊಂಡು ಕುಂತಾಳ.
ಅದ್ರ ಜೊತೆ ಯಾವ್ದು ಬೇಕು?
ಆಕಿಗೆ ಯಾವ್ದಾರ ಒಂದು ಅರ್ಬಿ ತೆಗೆದ್ಬಿಟ್ಟು ಹಾಕ್ತೇನೆ ನಾನು.
ಇದನ್ನ ಹಾಕೋತೀನ?
ಹಾಕಿಬಿಟ್ಟು ಆಕಿನ ರೆಡಿ ಮಾಡಿ ಆಮೇಲೆ ನಾನು ನೆಕ್ಸ್ಟ್ ರೆಡಿ ಆಗ್ತೇನೆ.
ಇದು ಹಾಕೋ, ಇದನ್ನ ಹಾಕೋ. ಭಾಳ ಜಾಸ್ತಿ ಇದನ್ನ ಹಾಕೋಕೆ ಹೋಗ್ಬೇಡ ಸೋನು ಗುಂಡು, ನಿಂಗೆ ಪಾಪದ ಹೆಂಗೆ ಆಗ್ತೈತಿ ಅಂತಂದ್ರೆ ಚುಸ್ತೈತಿ ನೋಡಿ ನಿನಗೆ. ಅವು ಎರಡು ಇರಲಿ. ಚಿಚ್ಚಾ ಕಡೆ ಹೋಗ, ಹಾಕ್ಸಂಬ್ರೋ, ತೊಗೊಂಡು ಹೋಗಿ ಚಿಚ್ಚಾ ಕಡೆ ಹೋಗ, ತಗೋ ಓಡ್. ನೋಡ್ರಿ, ಇವಾಗ ನಾವು ಅಲ್ಲ ದೇವ್ರಿಗೆ ಹೋಗಾತೀವಿ. ಹೋಗಾಕಂತಂದು ರೆಡಿ ಆಗ್ಬೇಕಂತಂದು ಖುಷಿ ಡ್ರೆಸ್ ತೊಗೊಂಡು ಹಾಕೊಳತ್ತಾಳ. ನಾನು ಈಗ ಡ್ರೆಸ್ ತೊಗೊಂಡು ಹಾಕೊಂಡ್ಬಿಟ್ಟು ರೆಡಿ ಆಗ್ತೀನಿ. ಆಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸಾಯಂಕಾಲ 6.
ನೋಡ್ರಿ, ಇವಾಗ ಹೋಗೋಕೆ ಮುಂಚೆ ದೇವ್ರ ಮುಂದೆ ದೀಪ ಹಚ್ಚಿಬಿಟ್ಟು ಹೋದ್ರೆ ಆಯ್ತು ಅಂತಂದು ದೇವ್ರ ಮುಂದೆ ದೀಪ ಹಚ್ಚಾತೇನೆ.
ನೋಡ್ರಿ, ಇವಾಗ ದೇವ್ರ ಮುಂದೆಲ್ಲ ದೀಪ ಹಚ್ಚಿಬಿಟ್ಟು ಹೋಗಕ್ಕಂತ ರೆಡಿ ಆಗೀವಿ ನಾವು.
ನೋಡ್ರಿ, ನಾವು ಡೈಲಿ ಸಿಂಪಲ್ ಅಂದ್ರೆ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ನಾವು. ಅಷ್ಟೇನು ಎಲ್ಲ ಹೂವು ಹಾಕಿ ಅದನ್ನ ಇದನ್ನು ಮಾಡಿ ಪೂಜೆ ಮಾಡೋಂಗಿಲ್ಲ, ಇಷ್ಟ ಸಿಂಪಲ್ಲಾಗಿ ಮಾಡಿರ್ತೀವಿ. ನೋಡ್ರಿ, ಇವಾಗ ನಾನು ರೆಡಿ ಆದೆ. ನಾನು ರೆಡಿ ಆಗಿಬಿಟ್ಟು ದೇವ್ರ ಮುಂದೆಲ್ಲ ದೀಪ ಹಚ್ಚಿದೆ. ಇವಾಗ ಇನ್ಮ್ಯಾಗ ಹೋಗಾಕತ್ತೀವಿ. ನಮ್ಮ ಹಸ್ಬೆಂಡ್ ನನ್ನ ಖುಷಿನ ಕರ್ಕೊಂಡು ಅವ್ರು ಹೋಗಾಕತ್ತಾರ. ಮಳೆ ಅಂತೂ ಸತತ ಮಳೆ ಇರ್ತೈತಿ ಇಲ್ಲೇ, ಸಣ್ಣಂಗೆ ಮಳೆಯಾಗಿ ಹೋಗಿತ್ತು. ನೋಡ್ರಿ, ಇವಾಗ ಹೋಗಾತೀವಿ. ಖುಷಿ ಯಾವಾಗಲೂ ಅವ್ರ ಪಪ್ಪನ ಕಡೆನೇ ಕುಂದಿರ್ತೀನಿ ಅಂತ ಹೇಳ್ತಿರ್ತಾಳೆ. ಯಾಕಂತಂದ್ರೆ ಅಲ್ಲೇ ಸ್ಟೇರಿಂಗ್ ಎಲ್ಲ ಹಿಡ್ಕೊಂಡು ಮತ್ತು ಅಲ್ಲಿ ಸಾಂಗ್ ಹಾಕಿರ್ತೀವಲ್ಲ, ಆಕಿ ಸಾಂಗ್ ಸ್ವಲ್ಪ ಜಾಸ್ತಿ ಕೇಳ್ಸತೈತಲ್ಲ, ಹೀಗಾಗಿ ಅಲ್ಲೇ ಕುಂತಿರ್ತಾಳೆ ಆಕಿ. ಅವ್ರ ಪಪ್ಪನ ಮ್ಯಾಗ ಆಕಿ ಕುಂತಿದ್ಲೆ, ನಾನು ಬಾಜು ಕುಂತಿದ್ದೆ, ಹಿಂದೆ ನಮ್ಮ ಹಸ್ಬೆಂಡ್ ತಮ್ಮ ಕುಂತಿದ್ರು. ನೋಡ್ರಿ, ಇವಾಗ ಹೋಗಾತೀವಿ ನಾವು. ಆಕಿ ಒಂದು ಸಾಂಗ್ ಹಾಕಿ ಕೊಟ್ರೆ, ಆಕಿ ಸಾಂಗ್ ಅಂತೂ ಫೇವ್ರೇಟ್, ಒಂದು ಫೇವ್ರೇಟ್ ಸಾಂಗ್ ಐತಿ. ಅದನ್ನು ಹಾಕಿ ಕೊಟ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಅದು ಪುಷ್ಪ 2 ಒಳಗಿನ ಹಾಡು ಸಾಂಗ್ ಆಕಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದನ್ನು ಹಾಕಿ ಕೊಟ್ರೆ ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಕುಂತಿರ್ತಾಳೆ ಆಕಿ. ಅದು ಹತ್ತಂತಂದ್ರೆ ಡ್ಯಾನ್ಸ್ ತುರುನ ಮಾಡಿರ್ತಾಳೆ. ಎಲ್ಲಿ ಬೇಕಾದಲ್ಲಿ ಆ ಸೌಂಡ್ ಕೇಳಿದ್ರೂ ಆಕಿ ಡ್ಯಾನ್ಸ್ ಮಾಡ್ತಾಳೆ. ನೋಡ್ರಿ, ಇವಾಗ ಆದ್ರೆ ಅದು ಹಾಡೆಲ್ಲ ನಾನು ಹಾಕಕ್ಕೆ ಹೋದ್ರೆ ಕಾಪಿರೈಟ್ ಬೀಳ್ತೈತಿ. ಹೀಗಾಗಿ ನಾನು ಜಸ್ಟ್ ಆಕಿನ ಅಷ್ಟೇ ಡ್ಯಾನ್ಸ್ ಮಾಡೋದು, ಆಕಿನ ಆ್ಯಕ್ಷನ್ ಅಷ್ಟೇ ತೋರ್ಸಾತೇನೆ ನಾನು. ನೋಡ್ರಿ, ಇವಾಗ ಆಕಿ ಅದು ಹತ್ತಿದಾಗ ಹತ್ತಿದಾಗ ಡ್ಯಾನ್ಸ್ ಮಾಡ್ತಿರ್ತಾಳೆ. ಅದು ಹತ್ತಲಿಲ್ಲ, ಅದು ಹಚ್ಚಲಿಲ್ಲ ಅಂತಂದ್ರೆ, ಸಾಂಗ್ ಹಚ್ಚಲಿಲ್ಲ ಅಂದ್ರೆ ತಾನೇ ಹೋಗಿ ಹೋಗಿ ಅದನ್ನು ಅಲ್ಲಿ ಹತ್ತೈತಿ ಸಾಂಗ್ ಅಂತಂದು ಕೈ ಮಾಡಿ ಮಾಡಿ ತೋರಿಸ್ತಿರ್ತಾಳೆ. ಭಾಳ ಅಂದ್ರೆ ಭಾಳ ಈಗ ಸ್ವಲ್ಪ ತಿಳಿಯಾತೈತಿ, ಭಾಳ ಅಂದ್ರೆ ಭಾಳ ಚಂದ ಮಾಡತ್ತಾಳೆ. ಒಂಥರ ಫುಲ್ ಖುಷಿ ಆಗ್ತೈತಿ ಆಕೆ ನೋಡಿದ್ರೆ ಒಂಥರ.
ಖುಷಿ, ಏಯ್ ಏಯ್, ಶಿವನ್ ಎಲ್ಲದಾಳಕಿ ನೋಡಪ್ಪ. ಬಂದ್ ತಡಿಯಮ್ಮ, ಬಂದ ತಡಿಯೋ ಗುಂಡು. ಇಲ್ಲದ ನೋಡು, ಇಲ್ಲಿ ಪಪ್ಪ ಇಲ್ಲದ.
ನೋಡಿ ಫ್ರೆಂಡ್ಸ, ಇವಾಗ ನಾವು ನಮ್ಮ ಮನೆಗೆ ಬಂದೀವಿ. ನಮ್ಮ ಮನೆ ಅಂತಂದ್ರೆ ಇದು ನಮ್ಮ ಸ್ವಂತ ಮನೆ ಐತಿ. ಇಲ್ಲಿ ನಮ್ಮ ಅಜ್ಜಿ ಅಂತಂದ್ರೆ ಇವ ಅವ್ರ ಅಜ್ಜಿ ಇರ್ತಾರೆ ಇಲ್ಲಿ. ಅಂದ್ರೆ ನಮ್ಮ ಮಮ್ಮಿ ಅತ್ತಿ ಇರ್ತಾರೆ, ನಮ್ಮ ಪಪ್ಪನ ಮಮ್ಮಿ ಇರ್ತಾರೆ ಅಲ್ಲಿ. ನಮ್ಮ ಅಜ್ಜ ಈಗ ರೀಸೆಂಟಾಗಿ ಮೊನ್ನೆ ಡೆತ್ ಆದ್ರೆ, ಹಿಂಗಾಗಿ ನಾವು ಅಲ್ಲೆಲ್ಲ ನಾವು ಧಾರವಾಡ ಒಳಗೆ ಇರ್ತೀವಿ ನಾವು, ಅವ್ರು ಮಾತ್ರ ಅಲ್ಲಿ ಇರ್ತಾರೆ. ನೋಡ್ರಿ, ಇಷ್ಟು ಫುಲ್ಲು ದೊಡ್ಡದಂದ್ರೆ ದೊಡ್ಡದೈತಿ. ಹಿಂದೆ ಇನ್ನೂ ಪೂರ್ತಿ ಮನೆ ಐತಿ ಮತ್ತು ಬಾಜು ಸೈಡಿಗೂ ಮನೆ ಐತಿ. ಇದು ಫುಲ್ಲು ದೊಡ್ಡ ಮನೆ ಐತಿ. ಹಿಂಗೈತಿ ನೋಡ್ರಿ ನಮ್ಮ ಮನೆ, ಹಳೆ ಮನೆ.
ನೋಡ್ರಿ, ಇವಾಗ ಖುಷಿ ಮಲ್ಕೊಂಡಾಳ. ಸ್ವಲ್ಪ ನಾನು ಅರ್ಬಿ ಎಲ್ಲ ಒಗದು ಹಾಕುವುದಾವ, ಅದನ್ನೆಲ್ಲಾನು ಒಗದು ಹಾಕಿಬಿಟ್ಟು ಆಮೇಲೆ ನಾನು ನೆಕ್ಸ್ಟಿಗೆ ಖುಷಿದು ಇವತ್ತು ಫೋಟೋಶೂಟ್ ಮಾಡಿಸೋದೈತಿ, ಅಲ್ಲಿ ಹೋಗ್ಬೇಕು ನಾವು. ಹೋಗುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು.
ನಾವು ಬಂದು ಗಾಡಿ ತಿರ್ಗಿಸೇವಿ.
ನಾನು ಹೋಗ್ಬೇಕಾದ್ರೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಹೋಗಾತಿದ್ವಿ. ನಾನು ರೋಡ್ ಹಿಡ್ದು ಹೋಗ್ಬೇಕಾದ್ರೆ ನಮ್ಮ ಹಸ್ಬೆಂಡ ರೋಡ್ ಹಿಡ್ದು ವೀಡಿಯೋ ಮಾಡ್ಕೊತ ಹೋಗಿ, ನೀನು ನೋಡಿದವರೆಲ್ಲ ನಿಂಗೆ ಹುಚ್ಚರಂತಾರೆ ಅಂತಂದು ಹೇಳಿ ಕಾಡ್ಸಾತಿದ್ರು ನನಗೆ. ನೋಡ್ರಿ, ಇವಾಗ ಹೋಗಾತೀವಿ ನಾವು. ಈಗ ಎಂಟ್ರೆನ್ಸಿಗೆ ಬಂದೀವಿ. ಬಂದ್ಬಿಟ್ಟು ಗಾರ್ಡನ್ ಈ ಥರ ಐತಿದು. ಇಲ್ಲೇ ನಾವು ನಿಯರ್ ಒಳಗೆ ನಮ್ಮ ಧಾರವಾಡ ಒಳಗೆ ಒಂದು ಗಾರ್ಡನ್ ಇತ್ತು, ಅಲ್ಲಿ ಹೋಗಿದ್ವಿ. ಯಾಕಂದ್ರೆ ಈಗ ಮಳೆಗಾಲ ಆಗಿದ್ರಿಂದ ಅಲ್ಲೇ ಇಲ್ಲೇ ಹೋಗಾಕ ಅಷ್ಟು ಚಲೋ ಅನ್ಸಂಗಿಲ್ಲಲ್ಲ. ಹಿಂಗಾಗಿ ಇಲ್ಲೇ ನಿಯರ್ ಒಳಗೆ ಇದ್ದಿದ್ದು ಒಂದು ಗಾರ್ಡನಿಗೆ ಹೋಗಿಬಿಟ್ಟು ಫೋಟೋ ತಗೊಂಡು ತೆಗ್ಸಿದ್ರೆ ಆಯ್ತು ಅಂದ್ಕೊಂಡು ಕರ್ಕೊಂಡು ಹೋಗಾತೀನಿ ನಾನು ಇವಾಗ ಈಕಿನ ಖುಷಿನ. ನೋಡ್ರಿ, ಈಕಿನ ಮನೆ ಒಳಗೆ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗಿದ್ದೆ. ಯಾಕಂತಂದ್ರೆ ಮಳೆ ಇರ್ತೈತಲ್ಲ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ರೆಡಿ ಮಾಡಿ ಆಕಿ ಕರೆಕ್ಟಾಗಿ ಕುಂದ್ರಂಗಿಲ್ಲ, ಮತ್ತು ಮಳೆ ಇರ್ತೈತಿ, ರೊಜ್ಜರಾಡಿರ್ತೈತಿ. ಹಿಂಗಾಗಿ ನಾನು ಮನೆಯೊಳಗೆ ಆಕಿನ ರೆಡಿ ಮಾಡಿ ಕರ್ಕೊಂಡು ಹೋಗಿದ್ದೆ. ಒಂದು ಈ ಡ್ರೆಸ್ಸಿನ ಮ್ಯಾಗ ಒಂದು ಫೋಟೋ ತೆಗಿತಿತ್ತಲ್ಲ, ಹಿಂಗಾಗಿ ಈ ಡ್ರೆಸ್ ಮನೆಯೊಳಗೆ ಹಾಕೊಂಡು ರೆಡಿ ಮಾಡಿ ಕರ್ಕೊಂಡು ಹೊಂಟೇನಿ ನಾನು.
ಬಿಟ್ಟು ಬಂದ್ರು ನೋಡ್ಗ ಅವರು, ಹಂಗೆ ಹೇಳಾರ್ದನ ಬಂದ್ಬಿಟ್ರು.
ಛೀ. ನೋಡ್ರಿ, ಖುಷಿಯವ್ರ ಪಪ್ಪ ಖುಷಿನ ಕರ್ಕೊಂಬರತ್ತಾರ. ನಾವು ಇಷ್ಟೆಲ್ಲ ಲಗೇಜ್ ಹಿಡ್ಕೊಂಡು ಹೋಗಾತೀವಿ. ಈ ಕಡೆ ನೀರಿನ ಬಾಟ್ಲೆ, ಈ ಕಡೆ ಇದು. ಹಿಂಗೈತೆ ಗಾರ್ಡನ್ ಇದು. ನೋಡ್ರಿ, ಖುಷಿ ಫೋಟೋಶೂಟ್ ಸ್ಟಾರ್ಟ್ ಆತು ಈಗ.
ಸೋನಾ.
ಹೂ ನೋಡಕ್ಕಿದ
ಸೋನಮ್ಮ.
ಅನ್ನ ಗಂಡಮ್ಮ.
ಸೋನ್.
ಪಪ್ಪಿ ಬಾಯ್.
ಸೋನ್, ಓಯ್.
ಸೋನಾ, ಟಿಂಗಿ ಟಿಂಗಿ ಸೋನಮ್ಮ.
ಸೋನು, ಸೋನ್.
ಖುಷಿ, ಪಪ್ಪ ನೋಡಲ್ಲಿ. ಖುಷಿ, ಅಲ್ಲಿ ನೋಡು ಪಪ್ಪ, ಇಲ್ಲಿ ನೋಡು. ನಾ ಇಲ್ಲ ಇಲ್ಲ, ಇಲ್ಲಿ ನಿಂತಿರ್ತೀನಿ ನೋಡು. ಆ ಆ ಗುಂಡ, ಕಲೆ ಗುಂಡ, ಕಲೆ ಸೋನು. ಹಾ ಬಾ.
ಹಾ ಸೋನ್, ಅಯ್ಯೋ.
ಹೂವ ನನ್ ಚಡ್ಡಿ ಹೊಲಸಾತ.
ಸೋನ್, ಇಲ್ಲ ನೋಡಿ.
ಬೂಟ್ ಹಾಕೊಂಡ್ ನಡ್ಯಾಕ ಬರ್ದಿಲ್ಲ ಸೋನಿಗೆ. ನಮ್ಮದು
ಸೋನಿ. ಸಾಕಾ ಸೋನ?
ಅವ್ರ ಪಾಪ ನೋಡ್ರಿ, ಈಗ ಅಲ್ಲಿ ಕರ್ಕೊಂಡು ಹೋಗ್ಯಾರ ಆಕಿಗೆ ತೆಗ್ಯಾಕಂತಂದು ಫೋಟೋ. ಯಾಕೋ ಒಂಥರ ಬರತೈತಿ. ಓಯ್ ಗುಂಡ.
ಸೋನ್.
ಖುಷಿ, ಏ ಖುಷಿ, ಬಾ, ಡ್ರೆಸ್ ಚೇಂಜ್ ಮಾಡೋಣ ಬಾ, ಜಲ್ದಿ ಬಾ.
ಪಟ್ನ ಮಾಡ.
ಇವಾಗ ನೋಡಿ ಫ್ರೆಂಡ್ಸ್, ಆ ಡ್ರೆಸ್ ಮೇಲೆ ಫೋಟೋ ಎಲ್ಲ ತೆಗ್ದೀವಿ ನಾವು. ಒಂದು ಸ್ವಲ್ಪ ಚಲೋ ಬಂದವ, ಇನ್ನೊಂದು ಸ್ವಲ್ಪ ಚಲೋ ಬಂದಿಲ್ಲ. ಒಂದು ನಾಲ್ಕು ಚಲೋ ಬಂದರೆ ಸಾಕು ನಮಗೆ. ಆ ಡ್ರೆಸ್ ಮೇಲೆ ತೆಗ್ದೀವಿ. ಅದಾದಮೇಲೆ ನೆಕ್ಸ್ಟ್ ಡ್ರೆಸ್ ಹಾಕಿದ್ನಿ ನಾನು ಬರ್ತಡೇ ಒಳಗೆ. ಈ ಡ್ರೆಸ್ ಮ್ಯಾಗ ಈಕಿನೂ ಅಷ್ಟು ಫೋಟೋ ಕ್ಲಿಯರಾಗಿ ಕರೆಕ್ಟಾಗಿ ಬಂದಿರಲಿಲ್ಲ, ಯಾಕಂದ್ರೆ ಆಕಿ ನಿದ್ದೆ ಟೈಮ್ ಒಳಗಿದ್ಲ ಅವಾಗ. ಹೀಗಾಗಿ ನಾನು ಮತ್ತೆ ಇದೊಂದು ಡ್ರೆಸ್ ಹಾಕಿಬಿಟ್ಟು ಆಕಿ ಫೋಟೋಶೂಟ್ ಮಾಡಿಸಿದ್ರೆ ಆಯ್ತು ಅನ್ಕೊಂಡು ಮಾಡ್ಸೋತೀನಿ ನೋಡ್ರಿ. ಇವಾಗ ಈ ಡ್ರೆಸ್ ಮ್ಯಾಗ ಈ ಥರ ಕಾಣಿಸತ್ತಾಳ. ಈ ಡ್ರೆಸ್ ಸ್ವಲ್ಪ ಈಕಿಗೆ ಜಾಸ್ತಿನೇ ಉದ್ದಾಕೈತಿ ಮತ್ತು ದೊಡ್ಡ ಸೈಜ್ ತೊಗೊಂಡಿದ್ದೆ ನಾನು. ನೋಡ್ರಿ, ಈ ಡ್ರೆಸ್ ಮ್ಯಾಗ ಯಾವ ಥರ ಕಾಣಿಸತ್ತಾಳ ಅನ್ನೋದು. ಫೋಟೋ ಕೂಡ ಈ ಡ್ರೆಸ್ಸಿನ ಮ್ಯಾಗಿನೂ ಹೆಂಗೆ ಬಂದಾವ ಅನ್ನೋದನ್ನು, ಈ ಡ್ರೆಸ್ಸಿನ ಮ್ಯಾಗಿನೂ ಫೋಟೋ ಕೂಡ ಇದನ್ನು ಲಾಸ್ಟಿಗೆ ಹಾಕಿರ್ತೇನೆ ನಾನು.
ನೋಡ್ರಿ, ಇವಾಗ ನೆಕ್ಸ್ಟ್ ಈಕಿಗೆ ಬಟರ್ಫ್ಲೈ ಇರ್ತೈತಲ್ಲ, ಅದ್ರದ್ದು ಪುಕ್ಕ ಹಾಕೇನಿ ನಾನು.
ಭಾಳ ಅಂದ್ರೆ ಭಾಳ ಚಂದ ಬರ್ತೈತಿ ಇದು ಫೋಟೋ, ಒಂಥರ ಬಟರ್ಫ್ಲೈ ಥರನ. ಅದನ್ನು ಹಾಕಿ ನಾನು, ಯಾಕಂದ್ರೆ ಒಂದು ಟೈಮ್ ನಾನು ಇದನ್ನು ಬಟರ್ಫ್ಲೈದು ಹಾಕಿಬಿಟ್ಟು ಆಕೆ ಪಿಂಕ್ ಡ್ರೆಸ್ ಹಾಕಿಬಿಟ್ಟು ತೆಗ್ಸಿದ್ದೆ ನಾನು. ಅದಷ್ಟು ಸಣ್ಣವಳಿದ್ಲಲ್ಲ, ಹೀಗಾಗಿ ಅದಷ್ಟು ಕ್ಲಿಯರಾಗಿ ಬಂದಿರಲಿಲ್ಲ. ಹೀಗಾಗಿ ಇದೊಂದು ಸರಿ ಇದನ್ನು ಹಾಕಿದ್ರೆ ಆಯ್ತು ಅಂತ ತೊಗೊಂಡೋಗಿದ್ದೆ ನಾನು. ನೋಡಿರಿ, ಇದು ಬರ್ಡೇ ಡ್ರೆಸ್ ಆಕಿದ. ಬರ್ಡೇ ಡ್ರೆಸ್ಸಿಗೆ ಅದು ಸೂಟ್ ಆಗ್ತೈತೆ ಅಂತಂದು ಹಾಕಿಬಿಟ್ಟು ತೆಗ್ಸಾತೇನಿ. ಆಕೆ ಅಂತೂ ರಿಯಾಕ್ಟ ಮಾಡತ್ತಿಲ್ಲ, ಏನೂ ನಗಾತಿನೂ ಇಲ್ಲ, ಸುಮ್ಮನೆ ಆಟ ಆಡ್ಕೊಂಡು ಕುಂತ್ಬಿಟ್ಟಾಳ. ಆಕೆ ಕಡೆ ಒಂದು ಹೂವು ಸಿಕ್ಬಿಟ್ಟ ಹಿಂಗಾಗಿ ಆಟ ಆಡತ್ತಾಳ ಆಕಿ.
ಡ್ರೆಸ್ ಚಂದ ಕಾಣತ್ತೆ. ಕಲೆ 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 ಟಿಮ್ಮಿ ಹಳೆ ಟಿಮ್ಮಿ ಖುಷಿ.
ನೋಡ್ರಿ, ಇವಾಗ ಸ್ವಲ್ಪ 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 ಮಳೆ ಬರಾತೈತಿ.
ಮಳಿ ಆತೈತಿ ಸೋನಿ.
ಹಿಂಗಾಗಿ ಸ್ವಲ್ಪ ಆ ಕಡೆ ಗಿಡ ಇರೋ ಸೈಡಿಗೆ ಹೋಗಿ ತೆಗ್ಸೋನು ಬಾ ಅಂತಂದು ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೊಂಟಾರ.
ಹಾ,
ಸರಿ ಹೋದ್ರೆ ಆಯ್ತು ಅಂದ್ಕೊಂಡು ಎಲ್ಲ ಸಾಮಾನೆಲ್ಲ ತೊಗೊಂಡ್ಬಿಟ್ಟು ಆ ಸೈಡ್ ಹೋಗಾತೀವಿ ನಾವು.
ಆಕಿ ಮೇಕಪ್ ಸಾಮಾನು ಎಲ್ಲಾನು ಒಯ್ದಿದ್ದೀವಿ.
ಅಲ್ಲಿ ಸ್ವಲ್ಪ ಬಾಗಲಗತೆ ಐತಿ, ಹಿಂಗಾಗಿ ಅಲ್ಲಿನೂ ಚಲೋ ಬರ್ತಾವ, ಅಲ್ಲಿ ಹೋಗೋಣ ಬಾ ಅಂತಂದು ಅಂದ್ರವ್ರೆ. ಹಿಂಗಾಗಿ ಅಲ್ಲಿ ಹೋಗಾತಿದ್ವಿ ನಾವು. ನೋಡ್ರಿ, ಇವಾಗ ಅಲ್ಲೊಂದು ಸ್ವಲ್ಪ ಕರ್ಕೊಂಡು ಹೋಗಿ ಅಲ್ಲೊಂದು ಎರಡು ಫೋಟೋ ತೆಗೆದ್ಬಿಟ್ಟು ಅದಾದ್ಮೇಲೆ ನೆಕ್ಸ್ಟ್ ನಾನು ಬೇರೆ ಡ್ರೆಸ್ ಹಾಕಿದೆ.
ಓ, ಎಷ್ಟು ಕ್ಲೀನ್ ಐತಿ ದುಮಾಯ್ಲೆ. ಬಾ.
ಬೇರೆ ಡ್ರೆಸ್, ಈ ಡ್ರೆಸ್ ಮ್ಯಾಗು ಭಾಳ ಅಂದ್ರೆ ಭಾಳ ಚಂದ ಕಾಣಿಸತ್ತಿದ್ಲ. ಮತ್ತು ಈ ಡ್ರೆಸ್ ಮೇಲೆ ಆಕಿ ನಾವು ನಿಂದ್ರಿಸೋಕ್ಕಿಂತ ಮುಂಚೆಗೆ ತಾನೇ ನಿಂದ್ರಾತಿದ್ಲಲ್ಲ, ಹಿಂಗಾಗಿ ಇದ್ರ ಮ್ಯಾಗಂತೂ ಪಟ ಪಟ ತೆಗ್ದೀವಿ ನಾವು. ಒಂದಿಷ್ಟು ಫೋಟೋ ತೆಗ್ದೀವಿ, ಭಾಳ ಅಂದ್ರೆ ಒಂದು 20 ಫೋಟೋಸ್ ತೆಗ್ದೀವಿ. ಅದ್ರೊಳಗೆ ಒಂದು 5-6 ಚಲೋ ಬಂದಿದ್ರೆ ಸಾಕು. ಇದ್ರ ಮ್ಯಾಗ ತಾನೇ ಆಕಿ ತನಗೆ ಇಷ್ಟ ಬಂದಂಗೆ ತಾನೇ ನಿಂದ್ರಾತಿದ್ಲಲ್ಲ, ಹಿಂಗಾಗಿ ಅವು ಚಲೋ ಬಂದು ನ್ಯಾಚುರಲ್ ಆಗಿ ಚಲೋ ಬಂದು ಎಲ್ಲ ಫೋಟೋದೆಲ್ಲ ಮುಗೀತು.
ಏ ಅದ
ಫೋಟೋಶೂಟ್ ಅಂದರೂ ಆತು ಈಕಿದ ಫೈನಲಿ ಖುಷಿದ. ಇನ್ಮೇಲೆ ಏನಿದ್ರು ಈಕಿದ್ದು ಹೇರ್ ಕಟ್ ಮಾಡಿ ಸುಮ್ಮನೆ ಆರಾಮಾಗಿ ಮನ್ಯಾಗ ಕುಂತು ಬಿಡೋದು.
ಅಡ್ಡ ಆಯ್ತು ಆಯ್ತಾ?
ಇನ್ಯಾವುದು ಜಾಸ್ತಿ ಈಗ ಸದ್ಯದೊಳಗೆ ಇನ್ಯಾವುದು ಫೋಟೋ ಅದು ತೆಗ್ಸಂಗಿಲ್ಲ ಈಕಿಗೆ.
ಹಂಗಂದ್ರೆ ಏನದ?
ಒಟ್ಟು ಅಡ್ಡ.
ಕೂದಲ ಎಲ್ಲ ಬರುತ್ತೆ, ನಾನು ಕೂದಲ ತೆಗ್ಸ್ಬೇಕು ಅನ್ನೋದೈತಿ.
ಖುಷಿ, ಅಡ್ಡ ಅಂದ್ರೆ ಏನದ ಹಂಗ?
ಹಿಂಗಾಗಿ ನಾವು ಆಕಿದು ಫೋಟೋ ತೆಗ್ಸಿದ್ವಿ.
ಓಯ್, ಇಲ್ಲ ನೋಡಿ.
ನೋಡ್ರಿ, ಇವಾಗ ನೆಕ್ಸ್ಟ್ ಹೊರಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಅವ್ರಿಗೆ ರೊಕ್ಕ ಕೊಟ್ಟು ಬಂದಿರಲಿಲ್ಲ.
ಎಂತವು?
ಹೊಳ್ಳಿ ಈಗ ಹೋಗ್ಬೇಕಾದ್ರೆ ಹೊರಗೆ ಎಲ್ಲರ ಇಸ್ಕೊಂಡು, ಫೋನ್ಪೇ ಇದ್ದಿರಲಿಲ್ಲ, ಹಿಂಗಾಗಿ ಹೊರಗೆ ಎಲ್ಲರ ಇಸ್ಕೊಂಡು ಅವ್ರಿಗೆ ರೊಕ್ಕ ಕೊಟ್ಬಿಟ್ಟು ಹೊರಗೆ ಹೋಗ್ಬೇಕು ನಾವು.
ಪಿಂಪಲ್ ಒಳಗ ಇದೆ ಕಾರಂಜಿ ಬಿಡ್ತಿದ್ರ
ನೋಡ್ರಿ, ಇದು ಹೆಂಗೆ ಕಾಣಿಸ್ತೈತೆ ಅನ್ನೋದು ಭಾಳ ಅಂದ್ರೆ ಭಾಳ ಚಂದ
ಮತ್ತೆ ಹೊಲ ಐತಿಲ್ಲ.
ಹುಳ.
ಕಾಣಿಸತಿತ್ತು. ಮತ್ತು ಈಗೆಲ್ಲ ಮಳೆ ಆಗತ್ತಿತ್ತಲ್ಲ, ಫುಲ್ ಎಲ್ಲ ಎಲ್ಲಿ ನೋಡಿದ್ರು ಗ್ರೀನರಿ ಪೂರ್ತಿಯಾಗಿ ಮಸ್ತ್ ಕಾಣಿಸತಿತ್ತು. ಮತ್ತು ಇನ್ನೂ ಅಲ್ಲಿ ಅಲ್ಲೆಲ್ಲೆಲ್ಲೆಲ್ಲೇ ಕಾರಂಜಿ ಅದು ಎಲ್ಲ ಇರ್ತಾವೆ. ಬಟ್ ಇವ್ರು ಯಾಕೆ ಏನೋ ಹಚ್ಚಿರಲಿಲ್ಲ, ಅಲ್ಲಿ ಏನೂ ಇರಲಿಲ್ಲ. ಮಳಿನೇ ಜಾಸ್ತಿ ಇತ್ತು, ಹಿಂಗಾಗಿ ಅಲ್ಲಿ ಏನೂ ನೀರಿಂದದು ಏನೂ ಹಚ್ಚಿರಲಿಲ್ಲ.
ನೋಡಿ.
ಅಷ್ಟು ಬರೇ ಗಾರ್ಡನ್ನ ಮತ್ತು ಗಿಡ ಇವಷ್ಟೇ ಇದ್ವು, ಎಲ್ಲಿನೂ ಕಾರಂಜಿ ಎಲ್ಲ ಹಚ್ಚಿರಲಿಲ್ಲ. ನೆಕ್ಸ್ಟ್ ಹೊರಗೆ ಬಂದುಬಿಟ್ಟು ಇಲ್ಲಿ ಪಾನಿಪುರಿ <laughs> ಮಾರತ್ತಿದ್ರು, ಪಾನಿಪುರಿ ತಿಂದ್ರೆ ಆಯ್ತು ಅಂದ್ಕೊಂಡು ಗೋಲ್ಗಪ್ಪ ತಿಂದು ಹೋದ್ರೆ ಆಯ್ತು ಅಂತಂದು ತಿನ್ನಾತೀವಿ ನಾವು. ಖುಷಿಗೂ ಒಂದು ಕೊಟ್ಟಿದ್ರು ಅವರು, ಅದನ್ನ ಅಕ್ಕಿ ತಿನ್ಕೊಂಡು ಸುಮ್ಮನೆ ಕುಂತಿದ್ಲ ನಾವು ತಿನ್ನುವರೆಗೇನು.
ಹೆಂಗ್ ತಿಂತೀಯಮ್ಮ?
ಗಾಡಿ ಒಳಗೂ ಹಿಡ್ಕೊಂಡು ಬಂದು ತಿನ್ನಾತಿದ್ಲಕ್ಕಿ ಫುಲ್.
ತಿಂತಿ ಹೆಂಗ್ ತಿಂತಿ ತೋರ್ಸು. ತೋರ್ಸು.
ಈಗಂತರೂ ನಾವೇನು ತಿಂತಿರ್ತೀವಿ ಅದನ್ನು ತಿನ್ಬೇಕಂತಂದು ಫುಲ್ ಕಾಡಿಸ್ತಿರ್ತಾಳೆ.
ತೋರ್ಸ್, ಹೆಂಗ್ ತಿಂತಿ?
ಅದ್ರಾಗ ಒಂದು ಕೊಟ್ಟು ಬಿಟ್ರೆ ಸುಮ್ಮನೆ ಆಗ್ತಾಳಕ್ಕಿ.
ತೋರ್ಸ ನೀನ.
ನೋಡ್ರಿ ಹೆಂಗೆ ತಿನ್ನಾತಾಳಕ್ಕಿ.
ವಿಡಿಯೋ ಮಾಡಕತ್ರ ತೋರ್ಸಂಗಿಲ್ಲ ಅಂತ ತೋರ್ಸು. ಏನೇ ನೋಡ್ರಿ, ಇವಾಗ ಖುಷಿದ ಫೋಟೋ ತೆಗಿದೆಲ್ಲ ಮುಗೀತ. ಈಕಿದ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡ ಸ್ವಲ್ಪ ಅಲ್ಲೇ ಪಾನಿಪುರಿ ತಿನ್ಕೊಂಡ ಈ ಕಡೆ ಬಂದೀವಿ ನಾವು. ಇವಾಗ ಕೋರ್ಟ್ ಸರ್ಕಲ್ ಕಡೆ ಬಂದೀವಿ. ಬಂದ ನಂತರ ಇವರು ಸ್ವಲ್ಪ ನಮ್ಮ ಹಸ್ಬೆಂಡ್ದು ಏನೋ ಫೋಟೋದ ಏನೋ ಕೆಲಸ ಐತಂತ ಪ್ರಿಂಟ್ ತಗೊಂಬರ್ಬೇಕಾಗಿತ್ತ. ಅದನ್ನ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟ ಹೋಗ್ಯಾರ. ಇಲ್ಲೇ ಸ್ಟಾಪ್ ಮಾಡಿಬಿಟ್ಟ ಗಾಡಿ. ಖುಷಿ ಯಾಕ ಇಲ್ಲೇ ರೋಡ್ ಸೈಡಿಗೆ ನಿಮಗೆ ಗಾಡಿ ಸ್ಟಾಪ್ ಮಾಡಿಬಿಟ್ಟು ಹೋಗ್ಯಾರ ಅವ್ರ. ಈಗ 2 ನಿಮಿಷ ಆಗ್ತೈತಿ ಬರ್ತೇನೆ ಅಂತಂದ. ನಾನು ಖುಷಿ ವೇಟ್ ಮಾಡತ್ತೀವಿ. ಈಕಿ ನೋಡಿದ್ರೆ ಕಿಟಕಿ ಒಳಗೆ ನೋಡಿ ನೋಡಿ ಆಟ ಆಡತ್ತಾಳ. ಓಯ್ ಖುಷಿ, ಓಯ್ ಗುಂಡ, ಇಲ್ಲ ನೋಡಿ. ಸರಿ ಫ್ರೆಂಡ್ಸ್, ಇನ್ ಮನೆಗೆ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡೋಣ್ರಿ. ಟಾಟಾ ಮಾಡು. ಖುಷಿ ರೋಡ್ ಸೈಡ್ ಹೊಂಟವ್ರಿಗೆಲ್ಲ ಟಾಟಾ ಮಾಡತ್ತಾಳ. ಅವರು ಖುಷಿ ಖುಷಿಯಾಗಿ ಟಾಟಾ ಮಾಡ್ಕೊಂಡು ಹೋಗತ್ತಾರ ಈಕಿಗೆ. ಹೆಂಗ್ ಟಾಟಾ ಮಾಡಿದಿ ನೀನ ಖುಷಿ? ಹೆಂಗ್ ಟಾಟಾ ಮಾಡಿದಿ? ಟಾಟಾ ಮಾಡು. ಹೋದ್ರಮ್ಮ ಅವ್ರ, ಹೋದ್ರ ಕಂದ ಅವ್ರು. ಈಗ ನೋಡ್ರಿ, ಈಗ ಮತ್ತೊಬ್ಬರು ಬರತ್ತಾರ, ಅವ್ರಿಗೆ ಕೂಡ ಟಾಟಾ ಮಾಡ್ತಾಳ ಈಕೀಗ. ನೋಡ್ರಿ, ನಾವ ಈಗ ಎದಕ್ಕೆ ಫೋಟೋಶೂಟ್ ಮಾಡಿಸಿದ್ವಿ ಅಂತಂದ್ರೆ ಖುಷಿದ ಇನ್ನೇನು ಸ್ವಲ್ಪ ದಿನದೊಳಗೆ ಆಕಿ ಹೇರ್ಸ್ ಎಲ್ಲ ಕಟ್ ಮಾಡಿಸ್ಬೇಕಂತಂದು ಅನ್ಕೊಂಡೇವಿ ನಾವ. ಯಾಕಂದ್ರೆ ಆಕಿದು ಫಸ್ಟ್ ಕಟಿಂಗ್ ಮಾಡಿಸೋದಿರ್ತೈತಲ್ಲ, ಅದನ್ನ ಇನ್ನೂ ನಾವು ಮಾಡಿಸಿಲ್ಲ. ಅದ್ರ ಸಂಬಂಧಾಗೆ ಆಕಿ ಈಗ ಹೇರ್ಸ್ ಎಲ್ಲ ಕಟ್ ಮಾಡಿಸ್ಬೇಕಂತ ಅನ್ಕೊಂಡಿವಿ. ಹೇರ್ಸ್ ಎಲ್ಲ ಕಟ್ ಮಾಡ್ಸೋದಕ್ಕಿಂತನೂ ಮುಂಚೆ ಸ್ವಲ್ಪ ಆಕಿದ ಫೋಟೋಶೂಟ್ ಮಾಡ್ಸಿದ್ರೆ ಆಯ್ತು ಅಂತಂದು ಅನ್ಕೊಂಡು ನಾನು ನಮ್ಮ ಹಸ್ಬೆಂಡ್ ಪ್ಲ್ಯಾನ್ ಮಾಡಿಬಿಟ್ಟು ಆಕಿದ್ ಮತ್ತು ಅದ್ರಾಗೂ ಆಕಿ ಬರ್ಡೇ ದಿನ ಫೋಟೋ ಎಲ್ಲ ತೆಗ್ದಿದ್ವಿ ನಾವು. ಅಷ್ಟು ಕರೆಕ್ಟಾಗಿ ಆ ಡ್ರೆಸ್ಸಿನ ಮ್ಯಾಗ ಯಾವ ಫೋಟೋನೂ ಬಂದಿರಲಿಲ್ಲ. ಹೀಗಾಗಿ ಇವತ್ತು ಟೈಮ್ ಸಿಕ್ಕಿತ್ತು ಹೆಂಗೋ. ಇವರು ನಮ್ಮ ಹಸ್ಬೆಂಡ್ದು ಸ್ವಲ್ಪ ಇವತ್ತು ಜಾಸ್ತಿ ಕಸ್ಟಮರ್ಸ್ ಎಲ್ಲ ಇರಲಿಲ್ಲ ಆ ಶಾಪ್ ಒಳಗೆ. ಹೀಗಾಗಿ ಇವತ್ತು ಪ್ಲ್ಯಾನ್ ಆಗಿಬಿಟ್ಟು ಹೋಗಿ ಬರೋಣ, 1 ಅವರ್ ಒಳಗೆ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ನಾವು ಬಂದಿದ್ವಿ. ಯಾಕಂತಂದ್ರೆ ಬರ್ತಡೇ ಒಳಗಿನ ಫೋಟೋಸ್ ಯಾವುವು ಅಷ್ಟು ಕ್ಲಿಯರಾಗಿ ಸರಿಯಾಗಿ ಬಂದಿರಲಿಲ್ಲ. ಯಾಕಂತಂದ್ರೆ ಈಕಿ ಫುಲ್ ನಿದ್ದೆ ಒಳಗಿದ್ಲ. ಹಿಂಗಾಗಿ ಈಕಿ ಫೋಟೋಸ್ ಯಾವುವು ಅವತ್ತಿನ್ನು ಕರೆಕ್ಟ್ ಬಂದಿಲ್ಲ. ಹಿಂಗಾಗಿ ಇವತ್ತು ಫೋಟೋ ತೆಗೆಸ್ಕೊಂಡು ಮನೆಗೆ ಹೋಗಾತೀವಿ ನಾವು. ಇವತ್ತೇನೋ ಸ್ವಲ್ಪ ನಮ್ಮ ಸಮಾಧಾನಕ್ಕೆ ಕರೆಕ್ಟಾಗಿ ಬಂದು ನಮ್ಮ ಸಮಾಧಾನ ಆಗೋ ಥರ ಫೋಟೋಸ್ ಬಂದವು. ಇನ್ನು ಮನೆಗೆ ಹೋಗ್ಬಿಟ್ಟು ಯಾವ ಥರ ತೆಗ್ದಾರ ಅನ್ನೋದು ನಾನು ಅಷ್ಟು ನೋಡಿಲ್ಲ. ನಮ್ಮ ಹಸ್ಬೆಂಡ್ ಮನೆಗೆ ಹೋದ್ಮ್ಯಾಗ ತೋರಿಸ್ತಾರಲ್ಲ, ಅವಾಗ ಗೊತ್ತಾಗ್ತೈತಿ. ಲಾಸ್ಟ್ ನಿಮ್ಗೂ ಫೋಟೋ ಅದಕ್ಕೆ ಬಾರಮ್ಮ ಈ ಕಡೆ. ಖುಷಿ ಗದ್ಲ ಹಾಕತ್ತಾಳ ಇಲ್ಲಿ.
ಲಾಸ್ಟ್ ಫೋಟೋ ಹೆಂಗೆ ಬಂದಾವು ಅನ್ನೋದನ್ನು ನಿಮಗೂ ಕೂಡ ನಾನು ತೋರಿಸ್ತೇನೆ. ಯಾವ ಥರ ಬಂದಾವ ಅನ್ನೋದು ನೀವು ಕೂಡ ನೋಡುವಂತ್ರಿ. ಇವತ್ತಿನ ಫೋಟೋ, ಬರ್ತಡೇ ಒಳಗಿನ ಫೋಟೋ ಯಾವ ಸರಿ ಬಂದಿಲ್ಲ, ಹಿಂಗಾಗಿ ನಾವು ತೆಗ್ದೀವಿ. ಇವತ್ತಿನ ಫೋಟೋ ಮಾತ್ರ ಚಲೋ ಬಂದಾವ ಅಂತಂದು ಹೇಳಿದ್ರೆ ಮನೆಗೆ ಹೋಗಿ ಅದು ಯಾವ ಥರ ಬಂದಾವು ಹೆಂಗೆ ಅನ್ನೋದು ನೋಡ್ತೇನೆ. ನೋಡಿದ ನಂತರ ನಾನು ಲಾಸ್ಟ್ ಫೋಟೋ ಹಾಕ್ತೇನೆ, ಹೆಂಗೆ ಬಂದಾವ ಅನ್ನೋದು ನೀವು ಕೂಡ ನೋಡ್ರಿ. ನೋಡ್ರಿ, ಇವಾಗ ಜಸ್ಟ್ ಮನೆಗೆ ಬಂದೀವಿ. ಬಂದುಬಿಟ್ಟು ಈಕಿ ಎಲ್ಲ ಖುಷಿದ ಎಲ್ಲ ಡ್ರೆಸ್ ತೆಗೆದ್ಬಿಟ್ಟು ಆಕಿ ಡ್ರೆಸ್ ತೆಗೆದ್ಲ. ಮೊದ್ಲು ಅದು ಫುಲ್ ಅಂದ್ರೆ ಫುಲ್ ಆಕಿ ಒಂಥರ ಚುಚ್ಚಾತಿತ್ತಂತ ಆಕಿ ಬ್ಯಾಗ್ ಗದ್ದಲ ಮಾಡತ್ತಿದ್ಲ. ಹಿಂಗಾಗಿ ಅದನ್ನು ಡ್ರೆಸ್ ತೆಗೆದ್ಬಿಟ್ಟು ಸ್ವಲ್ಪ ಇನ್ನು ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಕುಡಿತೇನೆ ನಾನು. ನಮ್ಮ ಹಸ್ಬೆಂಡ್ ಏನೋ ಅರ್ಜೆಂಟ್ ಕೆಲಸ ಬಂತಂತಂದು ಹೋಗ್ಬಿಟ್ರು ಅವ್ರು. ಆವಾಗ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ ನಾನು. ಖುಷಿಗೂ ಅವಾಗ ಚೇಂಜ್ ಮಾಡಿದ್ದೆ. ಇನ್ನು ಅಕ್ಕಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ನನ್ನ ಕೆಲಸ ಎಲ್ಲ ಸಾಯಂಕಾಲದ ಕೆಲಸ ಎಲ್ಲ ಮಾಡ್ಬೇಕಂತಂದ್ರೆ ಆಕಿ ಮಲ್ಕೊಳತೆ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಆಟ ಆಡ್ಕೊಂಡು ಕುಂತಾಳ. ಖುಷಿ ಏನು ಮಾಡತ್ತಿ? ಹಾಂ ಖುಷಿ, ಸೋನು ಏನು ಮಾಡತ್ತಿ ಮಾ? ಖುಷಿ, ಏ ಖುಷಿ, ನಾವು ಕರಿ ಕಡೆ ಲಕ್ಷಣ ಇಲ್ಲ ಆಕಿಗೆ. ಸ್ವಲ್ಪ ಹೊತ್ತು ಮಲಗಿಸಿ ನಮ್ಮ ಕೆಲಸ ಏನೈತಲ್ಲ ಅದನ್ನ ಮಾಡಿದ್ರೆ ಆಯ್ತು ಅಂತಂದ್ರೆ ಆಕಿ ಮಲ್ಕೊಳಕ ರೆಡಿ ಇಲ್ಲ, ಆಟ ಆಡ್ಕೊಂಡು ಕುಂತಾಳ ಸ್ವಲ್ಪ. ಯಾಕಂತಂದ್ರೆ ಅದೇನ ನಿನ್ನೆ ಮುಸ್ಲಿಮ್ಸ್ ಹಬ್ಬ ಐತಲ್ಲ, ಅದ್ರ ಸಂಬಂಧಾಗಿ ಮಮ್ಮಿ ನಮ್ಗೆ ಅದೇನು ಶಂಗೆ ಮಾಡಂತ ಹೇಳ್ಯಾರ. ಅದನ್ನ ಇನ್ನೂ ಮಾಡಕ್ಕಂತಂದು ಎಲ್ಲ ಹಿಟ್ಟೆಲ್ಲ ರೆಡಿ ಮಾಡಿಬಿಟ್ಟೆ ಇಟ್ಟೇನಿ. ಆದ್ರೆ ಇನ್ನೂ ಮಾಡ್ಬೇಕು, ಅದನ್ನು ಇನ್ನೂ ಮಾಡಿಲ್ಲ. ಈಗ ಸ್ವಲ್ಪ ಸಾಯಂಕಾಲ ಕೆಲಸನೂ ಹಂಗೆ ಐತಿ. ಯಾಕಂತಂದ್ರೆ ಹೊರಗೆ ಹೋಗಿದ್ವಲ್ಲ, ಹಿಂಗಾಗಿ ನಾನು ಇನ್ನೂ ಮನೆಯೊಳಗಿಂದ ಏನೂ ಕೆಲಸ ಮಾಡಿಲ್ಲ. ಸ್ವಲ್ಪ ಕಸ ಗುಡಿಸಿ ಬಾಂಡೆ ಎಲ್ಲ ತಿಕ್ಕಿ ದೇವ್ರ ಮುಂದೆ ದೀಪ ಹಚ್ಚಿ ಅದನ್ನು ಮಾಡಿದ್ರೆ ಆಯ್ತು ಅಂತಂದ್ರೆ ಈಕಿ ಏನು ಮಾಡಿದ್ರು ಮಲ್ಕೊಳತೆ ಇಲ್ಲ. ನಾನು ಮಲ್ಗಳ್ಸಾಕಂತಂದು ಎಷ್ಟು ಆಕಿ ಜೊತೆ ಗುದ್ದಾಡತ್ತೀನಿ, ಗುದ್ದಾಡಿದ್ರು ಮಲ್ಕೊಳತಿಲ್ಲ ಆಕಿ. ಆಟ ಆಡ್ಕೊಂಡು ಕುಂತ್ಬಿಟ್ಟಾಳ ಆರಾಮ. ಹಿಂಗೆ ಆಟ ಆಡ್ಕೊಂಡು ಕುಂತಾಳ ಅಂತಂದು ನಾ ಆ ಕಡೆ ಏನಾರ ನನ್ನ ಕೆಲಸ ಮಾಡಕ್ಕೆ ನಾ ಹೋದ್ನಿ ಅಂತಂದ್ರೆ ಏನಾರ ಇಲ್ಲಿ ತೊಗೊಂಡ್ಬಿಟ್ಟು ಬಾಯಿ ಒಳಗೆ ಹಾಕೋತಾಳೆ. ಹಿಂಗಾಗಿ ಈಕಿ ನೋಡ್ಕೋತೇನೆ ಕೂಡ್ಬೇಕು ನಾವು. ಖುಷಿ, ಏ ಖುಷಿ, ಸೋನು ಓನ್ ಮಾಡತ್ತಿ ನೀನು? ನೋಡಿ ಸೊಳ್ಳಿ ಕಡೆ ಆತೈತಿ ನಿನಗೆ, ಅದಕ್ಕೆ ಮಲ್ಕೋಬಾ ಖುಷಿ. ಎಲ್ಲಿ ಕಡಿತಮ್ಮ ಸೊಳ್ಳಿ? ಎಲ್ಲಿ ಕಡಿತ್ ನಿನಗೆ? ಬಡಿ ಅದಕ್ಕೆ. ಆಕಿಗೆ ಸೊಳ್ಳಿ ಕಡೆ ಆತೈತಿ, ಅದಕ್ಕಾಗಿ ಹೆಂಗೆ ಓಡಾಡತ್ತಾಳಕ್ಕಿ. ಖುಷಿ, ಮಮ್ಮು ಹೆಂಗುಂಡಿ? ಹೆಂಗುಂಡಿ ಮಮ್ಮು? ಸರಿ ಫ್ರೆಂಡ್ಸ್, ಇವಾಗ ಸಾಯಂಕಾಲದೇನು ಕಸ ಗುಡ್ಸೋದು ಎಲ್ಲ ಕೆಲಸ ಐತಲ್ಲ, ಅದನ್ನು ಮಾಡಿಬಿಟ್ಟು ಆಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ಸರಿ ನೋಡಿ ಫ್ರೆಂಡ್ಸ, ಇವಾಗ ಅಂತೂ ಇಂತೂ ಖುಷಿ ಮಲ್ಕೊಂಡ್ಲ. ಆಕಿನ ಮಲಗಿಸಿದೆ ನಾನು. ಮಲಗಿಸ್ಬಿಟ್ಟು ಇನ್ನೇನಾರ ಸ್ವಲ್ಪ ಸಾಯಂಕಾಲ ಕಸ ಅದೆಲ್ಲ ಗುಡ್ಸೋದೈತಂತ ಹೇಳಿದ್ನಲ್ಲ ನಾನು, ಆ ಕೆಲಸ ಮುಗಿಸ್ಕೋಬೇಕು. ಮುಗಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಅಡುಗೆ ಕೆಲಸನೂ ಐತಿ, ಅದನ್ನು ಮಾಡ್ಕೋಬೇಕು. ನೋಡ್ರಿ ಇಲ್ಲೇ ಕಿಚನ್ ಎಲ್ಲಾನು ಈ ಥರ ಹರವೈತಿ, ಇದನ್ನೆಲ್ಲಾನು ಕ್ಲೀನ್ ಮಾಡ್ಕೋಬೇಕು ನಾನು. ಬಾಂಡೆನೂ ಫುಲ್ ಅದಾವೆ, ಇವನ್ನೆಲ್ಲಾನು ತಗೊಂಡು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಅಡ್ಗೆ ಕೆಲಸ ಮಾಡ್ಕೋಬೇಕು. ಇವಾಗ ಫಸ್ಟ್ ನಾನು ಏನು ಮಾಡ್ತೀನಿ ಅಂತಂದ್ರೆ ಕಸ ಗುಡ್ಸ್ಕೋತೀನಿ. ಕ್ಲೀನಾಗಿ ಕಸ ಗುಡಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿಬಿಟ್ಟು ಅದಾದಮೇಲೆ ಉಳ್ದಿದ್ದ ಕೆಲಸ ಆಮೇಲೆ ನೋಡ್ತೇನೆ ನಾನು. ನೋಡ್ರಿ, ಇಲ್ಲ ಹೊರಗಂತೂ ಫುಲ್ ಅಂದ್ರೆ ಫುಲ್ ಮಳೆ ಆಗತೈತಿ. ನೋಡ್ರಿ, ಕಾಣಿಸತೈತೆಲ್ಲ, ಫುಲ್ ಅಂದ್ರೆ ಫುಲ್ ಮಳೆ ಆಗತೈತಿ. ಧಾರವಾಡ ಒಳಗಂತೂ ಮಳೆನ ತಪ್ಪಿರಂಗಿಲ್ಲ. ನೋಡ್ರಿ, ಇಲ್ಲೇ ಫುಲ್ ಅಂದ್ರೆ ಫುಲ್ ಮಳೆ ಐತಿ. ನೋಡ್ರಿ, ಇವಾಗ ಫುಲ್ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟೆ, ಬಾಗ್ಲ ಎಲ್ಲ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿಬಿಟ್ಟೆ. ಇವಾಗ ದೇವ್ರಿಗೆ ದೀಪ ಹಚ್ಬೇಕು. ಇನ್ನು ದೀಪ ಹಚ್ಚಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡ್ರಿ, ಇವತ್ತು ಮಮ್ಮಿ ಪೂಜೆ ಮಾಡ್ಯಾರ. ಇವತ್ತು ದೇವ್ರ ಮುಂದೆ ದೀಪ ಹಚ್ಚಿದೆ ನಾ ಇವಾಗ. ನೋಡಿ ಫ್ರೆಂಡ್ಸ, ಮಮ್ಮಿ ಎಲ್ಲ ಹಿಟ್ಟು ಕಲಸಿಟ್ಬಿಟ್ಟು ಹೋಗ್ಯಾರ. ಅದ್ರದ್ದು ಹಿಟ್ಟು ಕಲಸ್ಯಾರ ಮತ್ತು ಅದ್ರ ಪೌಡ್ರು ಮಾಡ್ಯಾರ ಇಲ್ಲಿ. ಅವ್ರು ಏನೇನೆಲ್ಲ ಹಾಕಿ ಮಾಡ್ಯಾರ ಅನ್ನೋದು ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ಕೊಬ್ಬರಿ ಹಾಕಿದಾರ ಮತ್ತು ಪುಟಾಣಿ ಹಾಕ್ಯಾರ. ಕೊಬ್ಬರಿ, ಪುಟಾಣಿ, ಸಕ್ರೆ ಹಾಕ್ಯಾರ ಅನಿಸ್ತೈತಿ. ಮತ್ತು ಏಲಕ್ಕಿ, ಲವಂಗ ಇಷ್ಟೆಲ್ಲ ಹಾಕಿರ್ಬೋದು ಅನಿಸ್ತೈತಿ. ಇಷ್ಟು ಹಾಕಿದ್ರೂ ನಡಿತೈತಿ ಅಂತಲೂ ಅನ್ಕೋತೀನಿ ನಾನು. ಬಟ್ ಮಮ್ಮಿ ಏನೇನು ಆ್ಯಡ್ ಮಾಡ್ಯಾರ ಅನ್ನೋದು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಅವ್ರು ಇಷ್ಟು ರೆಡಿ ಮಾಡಿಟ್ಟಾರ. ಬರ್ರಿ, ಇದನ್ನು ಹೆಂಗೆ ಮಾಡೋದಂತಂದು ನಿಮಗೂ ಕೂಡ ತೋರಿಸ್ತೇನೆ ನಾನು. ನೋಡಿರಿ, ಈ ಕಡೆ ನಾನು ಒಲೆ ಮ್ಯಾಗ ಒಂದು ಹಂಚು ಇಟ್ಕೊಂಡೇನಿ. ಇಲ್ಲಿ ಒಂದು ಕವರ್ ಹಾಕಿಬಿಟ್ಟು ಈ ಥರ ಅದು ಮಾಡಿದ್ವಿ ಎಲ್ಲ ಇಟ್ಕೊಳಕಂತಂದು ಈ ಥರ ಇಟ್ಕೊಂಡೇನಿ. ಇಲ್ಲಿ ಈ ಥರ ಬರ್ತೈತಿ ನೋಡ್ರಿ. ಇದು ಶಂಗೆ ಮನೆ ಅಂತಂದ್ರೆ ಈ ಥರ ಡಿಸೈನ್ ಇದ್ದಿದ್ದು ಈ ಥರ ಮನೆ ಬರ್ತೈತಿ. ಆಮೇಲೆ ಇದು ಲಟ್ಟಣಿಗೆ ತೊಗೊಂಡೇನಿ ಮತ್ತು ಸ್ವಲ್ಪ ಇದಕ್ಕೆ ಹಚ್ಚಿಬಿಟ್ಟು ಮಾಡಾಕಂತಂದು ಎಣ್ಣೆ ಇದೆ. ಆಮೇಲೆ ಅದಕ್ಕೆ ಹಾಕಾಕಂತಂದು ತುಪ್ಪ ತೊಗೊಂಡೇನಿ. ಯಾವ ಥರ ಮಾಡ್ತೇನೆ ಅನ್ನೋದನ್ನು ತೋರಿಸ್ತೇನೆ ಬರ್ರಿ. ಫಸ್ಟ್ ಇದನ್ನು ಹಿಟ್ಟು ತೊಗೊಂಡ್ಬಿಟ್ಟು ಇದ್ರ ಮ್ಯಾಗ ಚಪಾತಿ ಲಟ್ಟಿಸ್ಕೋಬೇಕಾಗ್ತೈತಿ ನಾವು. ನೋಡಿ ಫ್ರೆಂಡ್ಸ, ವೀಡಿಯೋ ನಾನು ಮಾಡೋದ್ರಿಂದ ಚಪಾತಿ ಲಟ್ಟಿಸ್ಕೊಳ್ಳೋದು ಹೆಂಗೆ ಅಂತಂದು ನಂಗೆ ತೋರ್ಸೋಕ್ಕಾಗಂಗಿಲ್ಲ. ಜಸ್ಟ್ ಇದ್ರ ಮ್ಯಾಗ ಉಳ್ಳಿ ಮಾಡಿಬಿಟ್ಟು ನಮ್ಗೆ ಯಾವ ಥರ ಯಾವ ಸೈಜ್ ಉಳ್ಳಿ ಬೇಕಲ್ಲ ಆ ಸೈಜ್ ಉಳ್ಳಿ ಮಾಡಿಬಿಟ್ಟು ಚಪಾತಿ ಲಟ್ಟಿಸ್ಕೋಬೇಕು. ಅದಾದಮೇಲೆ ನಾ ಯಾವ ಥರ ಹಾಕೋದು ಅನ್ನೋದನ್ನು ಹೇಳ್ತೇನೆ ನೋಡಿರಿ ನಿಮ್ಗೆ. ಫಸ್ಟ್ ಇದ್ರೊಳಗೆ ನಾ ಚಪಾತಿ ಲಟ್ಟಿಸ್ಕೋತೇನೆ. ಅದಾದಮೇಲೆ ಅದನ್ನು ಚಪಾತಿ ಬೇಯಿಸ್ಕೋತೇನೆ. ಅದು ಯಾವ ಥರ ಡಿಸೈನ್ ಆಕೈತೆ ಅನ್ನೋದು ಕೂಡ ತೋರಿಸ್ತೇನೆ. ವೇಟ್ ಮಾಡಿರಿ ಇದನ್ನು ಲಟ್ಟಿಸ್ಕೊಳ್ಳೋ ತನಕ. ನೋಡಿರಿ, ನಾನು ಈ ಥರ ರೌಂಡಾಗಿ ಲಟ್ಟಿಸ್ಕೊಂಡೇನಿ ಇದನ್ನು. ಇದನ್ನು ಹಿಂಗೆ ಹೊಳಸಿದ್ರೆ ಡಿಸೈನ್ ಆಗಿರ್ತೈತೆ ಅದು. ಇಲ್ಲಿ ಹೊಳಿಸ್ಬಿಟ್ಟು ನಾ ಹಂಚಿನ ಮ್ಯಾಗ ಹಾಕ್ತೇನಲ್ಲ, ಅವಾಗ ತೋರಿಸ್ತೇನೆ ನೋಡುವಂತ್ರಿ ನೀವು. ನೋಡಿರಿ, ತವಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟೆ ಇದನ್ನು ಹಾಕ್ಕೊಂಡೆ ನಾನು. ಇದಕ್ಕೆ ನಾನು ದಬ್ಬ ಹಾಕೇನಿ ಇದನ್ನು, ಯಾಕಂದರೆ ಕೆಳಗಡೆನ ಡಿಸೈನ್ ಐತಿ ಇದು. ಈ ಹೊಳಿಸಿ ಹಾಕಿದ್ರೆ ನಾವು ಡಿಸೈನ್ ಕಾಣಿಸ್ತೈತಿ. ಇದನ್ನು ಹೊಳಿಸಿ ಹಾಕ್ಬಿಟ್ಟು ತೋರಿಸ್ತೇನೆ ನಿಮಗೆ ಯಾವ ಥರ ಡಿಸೈನ್ ಆಗೈತೆ ಅನ್ನೋದನ್ನು.
ನೋಡ್ರಿ, ಇಲ್ಲೇ ಹಾಕೊಂಡೆ ನಾನು. ಇವಾಗ ಇದನ್ನು ಹಿಂಗೆ ಈ ಥರ ಹೊಳಸ್ಕೊಂಡಾಗ ಈ ಥರ ಡಿಸೈನ್ ಮೂಡಿರ್ತೈತಿ ಇದು. ಕರೆಕ್ಟಾಗಿ ನಾವು ಚಪಾತಿ ಹೆಂಗೆ ಬೇಯಿಸ್ಕೋತೀವಲ್ಲ ಹಂಗೆ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಇದ್ರ ಮ್ಯಾಗೆಲ್ಲ ತುಪ್ಪ ಎಲ್ಲ ಸವರಿಬಿಟ್ಟು ಇದಕ್ಕೆ ಪೌಡ್ರ್ ಹಾಕಿಡ್ಬೇಕು. ಅದನ್ನು ಯಾವ ಥರ ಪೌಡ್ರ್ ಹಾಕಿಡ್ಬೇಕು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಇದನ್ನು ಫುಲ್ಲು ಚಪಾತಿ ಹೆಂಗೆ ಬೇಯಿಸ್ಕೊಂಡಿರ್ತೀವಲ್ಲ, ಒಂಚೂರು ಹಸಿ ಬಿಸಿ ಆಗ್ಲಾರ್ದಂಗೆ ಕ್ಲಿಯರಾಗಿ ಕರೆಕ್ಟಾಗಿ ಬೇಯಿಸ್ಕೋಬೇಕಾಗ್ತೈತಿ ನಾವು. ನೋಡ್ರಿ, ಇವಾಗ ಈ ಥರ ಬೇಯಿಸ್ಕೊಂಡೆ ನಾನು. ಇಲ್ಲಿ ಒಂದು ಮಾಡಿಟ್ಟೆ ನಾನು ಆಲ್ರೆಡಿ. ಇಲ್ಲಿ ನೋಡ್ರಿ, ಈ ಥರ ಬೇಯಿಸ್ಕೊಂಡಿರ್ತೀವಲ್ಲ, ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಈ ಥರ ಚಮಚದಿಂದ ಈ ತುಪ್ಪ ಎಲ್ಲನೂ ಹಿಂಗೆ ಸವರ್ಕೋಬೇಕಾಗ್ತೈತಿ ಇದಕ್ಕೆ. ನೋಡಿರಿ, ತುಪ್ಪ ಎಲ್ಲ ಈ ಥರ ಹಚ್ಕೋಬೇಕು. ಹಚ್ಕೊಂಡ್ಮೇಲೆ ಇದೇ ಏನು ಪೌಡ್ರ್ ತೋರಿಸಿದ್ನಲ್ಲ ನಿಮಗೆ, ಆ ಪೌಡ್ರನ್ನ ಇದ್ರ ಮೇಲೆ ನಾನು ಈ ಥರ ಉದುರ್ಸ್ಕೋಬೇಕು. ಫುಲ್ ಪೌಡ್ರ್ ಇದಕ್ಕೆಲ್ಲಕ್ಕೂ ಪೂರ್ತಿಯಾಗಿ ಈ ಥರ ಕವರ್ ಆಗೋ ಥರ ಪೌಡ್ರ್ ಹಾಕೋಬೇಕು. ಜಾಸ್ತಿ ಯಾರು ಸ್ವೀಟ್ ತಿಂತೀರಿ ಅವ್ರು ಜಾಸ್ತಿ ಹಾಕೋಬೋದು ಪೌಡ್ರ್, ಯಾರು ಕಡಿಮೆ ತಿಂತೀರಲ್ಲ ಅವ್ರು ಕಡಿಮೆ ಹಾಕೋಬೋದು, ನಡಿತೈತಿ ನೋಡಿರಿ. ಈ ಥರ ಮಾಡ್ಕೋಬೇಕು. ಎಲ್ಲನೂ ಈ ಥರ ಮ್ಯಾಗರ್ ಮ್ಯಾಗ ಮ್ಯಾಗರ್ ಮ್ಯಾಗ ಇಟ್ಕೊಂಡು ಈ ಥರ ಹಾಕೋಂತ ಹೋಗ್ಬೇಕು. ಈ ಥರ ಮಾಡಿದ್ರೆ ಚಂಗೆ ರೆಡಿ ಆಗ್ತಾವೆ ನೋಡಿರಿ. ಇಷ್ಟೆಲ್ಲ ಮಾಡಿಟ್ಟೆ ನಾನು, ಮುಗೀತಿದ್ರ ಕೆಲಸ ಅಂತೂ. ಇದನ್ನೆಲ್ಲ ಮಾಡಿ ಮುಗಿಸಿದೆ. ಇನ್ನು ರಾತ್ರಿಗೆ ಅಡುಗೆ ಮಾಡ್ಬೇಕು ನೋಡಿ ಫ್ರೆಂಡ್ಸ. ಅದಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಖುಷಿ ಎದ್ಬಿಟ್ಲ. ಕರೆಕ್ಟಾಗಿ ಒಂದು ಅರ್ಧ ತಾಸು ಆಗಿಲ್ಲ ಈಕೆ ಮಲ್ಕೊಂಡ, ಇಷ್ಟು ಜಲ್ದಿನೇ ಎದ್ಲ. ಇನ್ನು ಈಕಿನ ಕರ್ಕೊಂಡು ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಬೇಕು. ಇನ್ನು ನೈಟ್ ಅಡ್ಗೆ ಅಂತೂ ನಮ್ಮ ಹಸ್ಬೆಂಡ್ ಪಲಾವ್ ಅಷ್ಟು ಮಾಡಿಡು ಅಂತ ಹೇಳ್ಯಾರ, ಅದನ್ನಷ್ಟು ಮಾಡ್ಬೇಕು. ಅದನ್ನೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಮಾಡ್ಬೇಕಂತಂದ್ರೆ ಅದು ಸ್ವಲ್ಪ ಟೈಮ್ ಹಿಡಿತೈತಿ. ಸರಿ ಫ್ರೆಂಡ್ಸ, ಈಕಿ ಜೊತೆ ನಮಗೆ ಅಂತಂದ್ರೆ ಈಕಿ ಗದ್ದಲ ಮಾಡ್ತಿರ್ತಾಳಲ್ಲ, ಹಿಂಗಾಗಿ ಈಕಿ ಜೊತೆ ಸೇರಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಇವಾಗ ನಾವು ನೈಟ್ ಊಟಕ್ಕೆ ಮನೆಯೊಳಗೆ ಏನೋ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ರೆ, ಯಾಕಂತಂದ್ರೆ ಇವತ್ತು ನಾವು ಹೊರಗೆ ಡಿನ್ನರ್ ಹೋಗಾತೀವಿ. ಅದ್ರ ಸಂಬಂಧಾಗಿ ನಮ್ಮ ಹಸ್ಬೆಂಡ್ ತಮ್ಮ ಏನು ಮಾಡಕ್ಕೆ ಹೋಗ್ಬೇಡ ಬಿಡ್ರಿ, ಇವತ್ತು ಹೊರಗೆ ಊಟಕ್ಕೆ ಹೋಗೋಣ ಅಂತಂದು ಹೇಳಿದ. ಸರಿ ಬಿಡು ಅಂತಂದು ನಾನು ರೆಡಿ ಆದೆ. ಖುಷಿಯಾರ ಅಜ್ಜಿ ಕೂಡ ರೆಡಿ ಆದ್ರೆ ಅವ್ರು ನೋಡ್ರಿ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗ್ಯಾರ. ಮತ್ತು ಒಂದು ಫೋಟೋ ತೆಗಿ ನನ್ನ ಸೋನು ಜೊತೆ ಅಂತಂದು ಹೇಳಿದ್ರೆ, ಹಿಂಗಾಗಿ ಫೋಟೋ ತೆಗಿಯತ್ತಿದ್ದೆ ನಾನು. ನೋಡ್ರಿ, ಈಗ ಎಲ್ಲರೂ ರೆಡಿಯಾಗಿ ಹೋಗಾತೀವಿ. ಹೊರಗೆ ಫುಲ್ಲು ಮಳೆ ಐತಿ, ಹಿಂಗಾಗಿ ಸ್ವೆಟ್ರ್ ಎಲ್ಲ ಹಾಕೊಂಡ್ಬಿಟ್ಟು ಫುಲ್ ರೆಡಿಯಾಗಿ ಹೋಗಾತೀವಿ ನಾವು.
ಇಲ್ಲಿ ತಗೊಳಕ್ ಆಗುದಿಲ್ಲ.
ನಾವಂತೂ ಯಾವಾಗಿದ್ರು ಫಿಕ್ಸ್ ನಮ್ಮ ಏರಿಯಾ ಒಳಗೆ ಒಂದು ಇಲ್ಲೇ ನಿಯರ್ ಒಳಗೆ ಒಂದು ಹೋಟೆಲ್ ಐತಿ, ಅಲ್ಲೇ ಹೋಗ್ತೀವಿ ನಾವು.
ಎಷ್ಟು ರೊಜ್ಜ ರಾಡಿ ಆಗೈತಿ ನೋಡಿ ಇಲ್ಲಿ, ಹೆಂಗೆ ತಕೋತಿ?
ನೋಡ್ರಿ, ಇವಾಗ ಉಷ್ಟರು ಸೇರಿ ಹೋಗಾತೀವಿ.
ಪಾಪ, ಅದಕ್ಕೆ ಹೆಂಗೆ ಕಾಡಿಸ್ತಿ?
ಚೆನ್ನಾಗಿ ಬೇಕು ಬಂದು ಬಂದು ಕೂಡಲೇನ ಮಮ್ಮಿ ಖುಷಿ ಅದಕ್ಕೆ. ಮಮ್ಮಿ ಇಲ್ಲಿದಾಳೆ, ಇಲ್ಲಿದಾರೆ. ಖುಷಿ ಪಾಪ ಲೇಟಿ ರೆಡಿ ಹಾಕೊಂತಾಳ. ಏನು ಹಾಕೋದು ಇದಕ್ಕೆ? ಫಸ್ಟ್ಗಿಂದ ಎಲ್ಲ ಹೊಯ್ ಹೊಯ್ ಹೊಯ್, ಏನು ತಿಂತೀನಿ?
ಗ್ರೇವಿ ಏನು ಹೇಳ್ಬೇಕ?
ಬರೀ ಹಿಂಗೆ ತಿನ್ನೋದು.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗೀತಾ, ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗಾತೀವಿ ನೋಡಿರಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಹೊಸಬ್ರದಿರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ ಅಂತ ಹೇಳ್ತೀನಿ. ಸರಿ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Tata, bye bye, take care.